ಎಲ್ಲರಿಗೂ ನಮಸ್ಕಾರ. ನಾವು ರುಡ್ಸೆಟ್ ಸಂಸ್ಥೆ ಗಾಂಧಿನಗರ ಧಾರವಾಡದಿಂದ ಪ್ರಕಟಣೆ. ರುಡ್ಸೆಟ್ ಸಂಸ್ಥೆಯು ಗ್ರಾಮೀಣ ಭಾಗದ ಯುವಕ ಯುವತಿಯರಿಗೆ ವಿವಿಧ ಬಗೆಯ ತರಬೇತಿಗಳನ್ನು ಕಳೆದ ನಲವತ್ತೈದು ವರ್ಷಗಳಿಂದ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೇಶ್ ಅವರ ಅಧ್ಯಕ್ಷತೆಯಲ್ಲಿ, ಅಂದರೆ S D M E trust ಮತ್ತು ಕೆನರಾ ಬ್ಯಾಂಕ್ ಮತ್ತು ಸಿಂಡಿಕೇಟ್ ಬ್ಯಾಂಕ್ ಒಂದು ಸಹಭಾಗಿತ್ವದಲ್ಲಿ ಕಳೆದ ನಲವತ್ತೈದು ವರ್ಷಗಳಿಂದ ಸಂಸ್ಥೆ ಊಟ ವಸತಿ ಸಹಿತವಾಗಿ ವಿವಿಧ ತರಬೇತಿಗಳನ್ನು ನೀಡ್ತಾ ಬಂದಿದೆ. ಇದೇ ತಿಂಗಳು ಅಕ್ಟೋಬರ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದರಿಂದ ನವೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹದಿಮೂರು ದಿನಗಳ ಕಾಲ ಕೃಷಿ ಉದ್ಯಮ ತರಬೇತಿ. ಇದರಲ್ಲಿ ಹೈನುಗಾರಿಕೆ, ಹೈನುಗಾರಿಕೆಯಲ್ಲಿ ಜಾನುವಾರುಗಳ ಸಾಕಾಣಿಕೆ, ಜಾನುವಾರಿಗೆ ಬರ್ತಕ್ಕಂಥ ರೋಗಗಳು ಮತ್ತು ನಿಯಂತ್ರಣ ಮತ್ತು ಕರುಗಳ ಲಾಲನೆ ಪಾಲನೆ, ವಿವಿಧ ಬಗೆಯ ಮೇವಿನ ಬೆಳೆಗಳು ಮತ್ತು ಅಜೋಲಾ, ಹಾಗೆ ಎರೆಹುಳಿನ ಗೊಬ್ಬರ ಇರ್ಬೋದು, ಹಾಗೆ ಕುರಿ ಮತ್ತು ಆಡು ಸಾಕಾಣಿಕೆ ಮತ್ತು ಕೋಳಿ ಸಾಕಾಣಿಕೆ ಜೊತೆಗೆ ಕೃಷಿ ಸಂಬಂಧಿತ ಒಂದು ವಿವಿಧ ಪರ್ಯಾಯ ಬೆಳೆಗಳು ಮತ್ತು ಆಧುನಿಕ ಕೃಷಿ ಇರ್ಬೋದು, ಮಣ್ಣಿನ ಸಂರಕ್ಷಣೆ ಇರ್ಬೋದು, ಹೀಗೆ ಬೇರೆ ಬೇರೆ ಥರ ಎಲ್ಲ ಒಂದು ಕೃಷಿ ಸಂಬಂಧಿತ ಒಂದು ಜ್ಞಾನವನ್ನು ಈ ಒಂದು ತರಬೇತಿಯಲ್ಲಿ ನೀಡಲಾಗುತ್ತೆ. ಆದ್ದರಿಂದ ಈ ಒಂದು ತರಬೇತಿಯ ಲಾಭವನ್ನು ನಮ್ಮ ಗ್ರಾಮೀಣ ಭಾಗದವರಿಗೆ, ಆದ್ಯತೆ ನಮ್ಮ ಗ್ರಾಮೀಣ ಭಾಗದಲ್ಲಿರುತ್ತೆ. ಆದ್ದರಿಂದ ಗ್ರಾಮೀಣ ಭಾಗದ ಹತ್ತೊಂಬತ್ತು ವರ್ಷದ ಮೇಲೆ ಮತ್ತು ನಲವತ್ತೈದು ವಯಸ್ಸಿನ ಒಳಗಿರ್ತಕ್ಕಂಥ ಯುವಕ ಯುವತಿಯರು ಈ ಒಂದು ತರಬೇತಿ ಲಾಭವನ್ನು ಬಳಸ್ಕೊಳ್ಬೋದು. ತರಬೇತಿ ಬರಬೇಕಾದ್ರೆ ದಾಖಲಾತಿ ಏನು ಬೇಕಂತಂದರೆ, ಒಂದನೇದಾಗಿ ration card B P L ಅಥವಾ ಅಥವಾ ಅಂತ್ಯೋದಯ ಇರಬೇಕಾಗುತ್ತೆ. ಒಂದು ವೇಳೆ ration card B P L ಅಥವಾ ಅಂತ್ಯೋದಯ ಇಲ್ಲದೇ ಇದ್ದರೆ ಅಂಥವರು ಗ್ರಾಮ ಪಂಚಾಯತ್ ಸಿಗ್ತಕ್ಕಂಥ ಉದ್ಯೋಗ ಖಾತ್ರಿ ಜಾಬ್ ಕಾರ್ಡ್ ಅಥವಾ ನರೇಗಾ ಜಾಬ್ ಕಾರ್ಡ್ ಅಂತೇವೆ, ಅದು ಇರ್ಬೋದು. ಹಾಗೆ ಆಧಾರ್ ಕಾರ್ಡ್ ಇರ್ಬೋದು. ಹೀಗೆ ದಾಖಲಾತಿಗಳನ್ನು ತೆಗೆದುಕೊಂಡು ದಿನಾಂಕ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ಸಂಸ್ಥೆಗೆ ಹಾಜರಿರಬೇಕಾಗುತ್ತೆ. ಈ ಒಂದು ತರಬೇತಿಗೆ ಬರತಕ್ಕಂಥ ಆಸಕ್ತರು ತಮ್ಮ ಹೆಸರು, ಮನೆ ಹೆಸರಿರ್ಬೋದು, ಊರು, ತಾಲೂಕು, ಜಿಲ್ಲೆ, ಫೋನ್ ನಂಬರ್ ಇದೆಲ್ಲವನ್ನು ಟೈಪ್ ಮಾಡಿ ನಾನು ಇಲ್ಲಿ ಸೂಚಿಸ್ತಕ್ಕಂಥ ಫೋನ್ ನಂಬರ್ಗೆ ತಮ್ಮ ಒಂದು ವಿಳಾಸವನ್ನು ಕಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಒಂದನೇ number nine seven three one Nine seven three one zero six five six three two. ಎರಡನೇ number nine double zero eight double four eight five one eight. ಮೂರನೇ number nine seven four three one eight six nine seven eight. ಈ ನಾನು ಇಲ್ಲಿ ಹೇಳಿದಂಥ ಈ ಮೂರು ನಂಬರಲ್ಲಿ ಯಾವುದಾದ್ರೂ ಒಂದು ನಂಬರಿಗೆ ತಾವು ಮೆಸೇಜ್ ಮಾಡಿ ಕಳಿಸಿ. ನಾವು ನಿಮಗೆ ಒಂದು ಗ್ರೂಪ್ ಮಾಡ್ತೇವೆ. ಆ ಗ್ರೂಪಲ್ಲಿ ಒಂದು ತರಬೇತಿ ಬರ್ಬೇಕಾದ್ರೆ ಇನ್ನೂ ಕೂಡ ಏನೇನು ದಾಖಲಾತಿ ಬೇಕಾಗುತ್ತೆ ಅದೆಲ್ಲ ಸೂಚನೆಗಳನ್ನು ನಾವು ನಾವು ಒಂದು ಗ್ರೂಪಲ್ಲಿ ನಾವು ಕಳಿಸ್ತೇವೆ. ಆದ್ದರಿಂದ ದಯಮಾಡಿ ಆಸಕ್ತರು ಈ ಒಂದು ತರಬೇತಿಯ ಲಾಭವನ್ನು ಪಡ್ಕೊಳ್ಬೇಕು. ಸಂಸ್ಥೆ ವಿಳಾಸ ರುಡ್ಸೆಟ್ ಸಂಸ್ಥೆ, ಗಾಂಧಿನಗರ, ಧಾರವಾಡ. ವಂದನೆಗಳು.